ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ಅಮಾವಾಸ್ಯೆ ತಿಥಿ, ಚಿತ್ತಾ ನಕ್ಷತ್ರ. ಈ ದಿವಸ ಈ ದಿವಸ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ ನೆನ್ನೆನೇ ಆಗಿದೆ, ನೆನ್ನೆನೇ ಮಾಡಬೇಕಾಗಿರ್ತಕ್ಕಂಥದ್ದು. ಈ ದಿವಸ ಪ್ರಾತಃ ಕಾಲ ಈಗ ಅಮಾವಾಸ್ಯೆ ಇದೆ, ಆದರೆ ಲಕ್ಷ್ಮೀ ಪೂಜೆಗೆ ನೆನ್ನೆ ಆಗಲಿಲ್ಲಪ್ಪ, ಆಕಸ್ಮಿಕವಾಗಿ ಎಲ್ಲೋ ಬೇರೆ ಕಡೆ ಇದ್ದೆ, ಬೇರೆ ಊರಲ್ಲಿದ್ದೆ, ಈಗ ಮಾಡಬಹುದಾ? ಇವತ್ತು ಬೆಳಿಗ್ಗೆ ತೊಂದರೆ ಇಲ್ಲ. ಲಕ್ಷ್ಮಿಯನ್ನು ಪೂಜಿಸಲಿಕ್ಕೆ ಅಮಾವಾಸ್ಯೆಯ ಕಾಲ ವಸ್ತುತಃ ಸಂಜೆ ನೆನ್ನೆಯೇ ಈ ಹೊತ್ತು ಸಮಾಧಾನಕ್ಕಾಗಿ ಮಾಡಬಹುದು ಲಕ್ಷ್ಮೀ ಪೂಜೆಯನ್ನು. ಅಮಾವಾಸ್ಯೆಯಲ್ಲೂ ಲಕ್ಷ್ಮೀ ಆರಾಧನೆ ಅಂತಕ್ಕಂಥದ್ದು ಏನನ್ನು ಸೂಚಿಸುತ್ತೆ? ನಾನು ಹೇಳಿದ್ದೀನಿ, ಏನು ಅಜ್ಞಾನ ಅಂತಕ್ಕಂಥದ್ದು ಹೋಗಬೇಕು. ನಮಗೆ ತಪ್ಪು ನಿರ್ಣಯಗಳನ್ನು ಮಾಡುವಾಗ ನಾವು ಏನಾಗಿರ್ತೀವಿ ಅಂದರೆ ಮೌಢ್ಯರಾಗಿರ್ತೀವಿ. ಹೀಗಾಗಿ ಮೌಢ್ಯತೆ ಉಂಟಾಗೋದು ಯಾವಾಗ? ಕತ್ತಲಿದ್ದಾಗ, ಅಜ್ಞಾನವಿದ್ದಾಗ, ಅರಿವಿಲ್ಲದೆ ಇದ್ದಾಗ. ಹೀಗಾಗಿ ಇದರ ನಿವಾರಣಾರ್ಥ ಲಕ್ಷ್ಮೀ ಪೂಜೆ. ಲಕ್ಷ್ಮಿ ಅಂದರೆ ಏನು? ಬೆಳಕು, ದೀಪಲಕ್ಷ್ಮಿ ಅಂತ ನಾವು ಪೂಜಿಸ್ತೀವಲ್ವ. ಆ ಲಕ್ಷ್ಮಿಯಲ್ಲಿ ಅರಿವು ಅಂತಕ್ಕಂಥದ್ದಿದೆ. ಅರಿವಿನಿಂದಾಗಿ ಆಕೆ ಬೆಳಗು, ಬೆಳಗಿನಿಂದಾಗಿ ನಮಗೆ ನಮ್ಮ ಬದುಕಿಗೆ ಒಂದು ದಾರಿ. ಈ ಕಾರಣದಲ್ಲಿ ನಾವು ಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕು. ಸಂಪತ್ತು ಬರ್ತದೆ ನಮಗೆ, ಹಣ ಸಂಪಾದನೆ ಮಾಡ್ತೀವಿ. ಸಂಪಾದಿಸಿದ ಹಣ ಹೇಗೆ ವಿನಿಯೋಗ ಮಾಡಬೇಕು ಆ ಅರಿವು ಬೇಕಾಗುತ್ತೆ. ಸಂಪಾದನೆ ಮಾಡುವವರಿಗೆ ಹೇಗೆ ಸಂಪಾದನೆ ಮಾಡಬೇಕು ಈ ಒಳಜಾಡು ಗೊತ್ತಾಗಬೇಕಾಗತ್ತೆ. ಇದೆಲ್ಲವೂ ಅರಿವಿನ ಮೇಲೆ ನಿಂತಿದೆ. ಹೀಗಾಗಿ ಲಕ್ಷ್ಮಿ ಅಂದರೆ ಏನಪ್ಪ? ಅದು ಅರಿವು, ಅದು ಪ್ರಜ್ಞೆ, ಅದು ವಿದ್ಯೆ, ಅದು ಬುದ್ಧಿ, ಈ ರೀತಿಯಲ್ಲಿದೆ. ಹೀಗಾಗಿ ಲಕ್ಷ್ಮೀ ಆರಾಧನೆ ಯಾಕಪ್ಪ ಅಂತಂದರೆ ಸಂಪಾದನೆಗೂ ಬೇಕು, ಸಂಪಾದಿಸುವ ಅದನ್ನು ಉಳಿಸಿಕೊಳ್ಳಕ್ಕೂ ಬೇಕು. ಯೋಗ ಕ್ಷೇಮ ಅಂತ ಕರೀತಾರೆ. ಯೋಗ ಅಂದರೆ ಅಪ್ರಾಪ್ತಸ್ಯ ಪ್ರಾಪ್ತಿ ಇತಿ ಯೋಗ. ಯಾವುದು ಪ್ರಾಪ್ತಿಗೆ ಸಾ ದಕ್ಕಲಿಕ್ಕೆ ಸಾಧ್ಯವಿಲ್ಲವೋ ಅದು ದಕ್ಕಿಬಿಟ್ರೆ ಅದು ಯೋಗ. ಅದಕ್ಕೊಂದು ದಾರಿ ಬೇಕಲ್ಲ, ಬುದ್ಧಿಯ ದಾರಿ, ಅರಿವಿನ ದಾರಿ, ಜಾಣ್ಮೆಯ ದಾರಿ, ಅದು ಲಕ್ಷ್ಮಿ. ಮತ್ತು ಕ್ಷೇಮ, ಇರುವುದನ್ನು ಬಂದಿದ್ದನ್ನು ಸಂಗ್ರಹ ಉಳಿಸ್ಕೊಳ್ತಕ್ಕಂಥದ್ದು ಕ್ಷೇಮ. ಹೀಗಾಗಿ ಇವೆರಡಕ್ಕೂ ಯೋಗಕ್ಷೇಮ ವಿಚಾರಿಸ್ಕೋಬೇಕಾಗಿದ್ದರೆ ಲಕ್ಷ್ಮಿ ಅನುಗ್ರಹ ಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಈ ದಿವಸ ಲಕ್ಷ್ಮಿಯ ಆರಾಧನೆ. ಅಮಾವಾಸ್ಯೆ ದಿವಸ ಸಾಮಾನ್ಯವಾಗಿ ಏನಾಗುತ್ತೆ, ಮನಸ್ಸು ಒಂದು ಸ್ಥಿರತೆಗೆ ಬರೋದಿಲ್ಲ, ಮನಸ್ಸು ಸ್ವಲ್ಪ ದುರ್ಬಲವಾಗುತ್ತೆ, ಮಂಕಾಗಿರುತ್ತೆ, ಆಲೋಚನಾ ಶಕ್ತಿ ಕಳ್ಕೊಂಡು ಬಿಡ್ತೀವಿ. ಯಾವಾಗ ನಮಗೆ ದುರ್ಬಲತೆ ಬರುತ್ತೋ, ಯಾವಾಗ ರೋಗ ಬಂದು ಸೇರುತ್ತೋ ಆಗ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಯಾವಾಗ ನಮ್ಮ ದೇಹ ಸ್ವಾಸ್ಥ್ಯವನ್ನು ಕಳ್ಕೊಳ್ಳುತ್ತಪ್ಪ ಆಗ ವೈದ್ಯರ ಬಳಿಗೆ ಹೋಗಿ <clears throat> ಅದಕ್ಕೇನು ಚಿಕಿತ್ಸೆ ಅದು ತಗೊಂಡು ನಾವು ಮತ್ತೆ ಚೇತರಿಸ್ಕೊಳ್ತೀವಿ. ಅದೇ ರೀತಿಯಲ್ಲಿ ಚಂದ್ರ ಮಂಕಾಗಿರುವಾಗ ಮನಸ್ಸು ದುರ್ಬಲವಾಗುತ್ತೆ, ಮನಸ್ಸಿಗೆ ರೋಗ ಅಂಟುತ್ತೆ.
ಇದರ ನಿವಾರಣೆಗೆ ಆ ಚಂದ್ರ ಸಹೋದರಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಬೇಕು. ಚಂದ್ರನ ಪ್ರಾರ್ಥನೆಯನ್ನು ಮಾಡಬೇಕು. ಚಂದ್ರ ಪ್ರಾರ್ಥನೆ, ಲಕ್ಷ್ಮಿ ಪ್ರಾರ್ಥನೆ ಎರಡೂ ಬೇರೆಯೇ ಅಲ್ಲ, ಇಬ್ಬರು ಒಟ್ಟಿಗೆ ಹುಟ್ಟಿದವರಲ್ವ. ಸಮುದ್ರ ಮಂಥನ ಮಾಡುವಾಗ ಲಕ್ಷ್ಮಿ ಚಂದ್ರ ಬಂದ ನಂತರದಲ್ಲಿ ಲಕ್ಷ್ಮಿ ಬಂದಳು. ಹೀಗಾಗಿ ಅವರಿಬ್ಬರು ಆ ಹಾಲುಗಡಲಿನ ಉತ್ಪನ್ನಗಳು. ಹೀಗಾಗಿ ಬೇಕು ಅವರಿಬ್ಬರ ಅನುಗ್ರಹ ಇದ್ದಾಗ ಮನಸ್ಸಿಗೆ ಬಂದಿರತಕ್ಕಂಥ ರೋಗ ನಿವಾರಣೆಯಾಗುತ್ತೆ. ನಿಜವಾಗಿ ಚಂದ್ರನ ಆರಾಧನೆ ಅಂದರೆ ಚಂದ್ರನ ಆ ಒಂದು ದುರ್ಬಲತೆಯನ್ನು ನಾವು ಹೊರಗೆ ಬರಬೇಕು ಅಂತಂದರೆ ಲಕ್ಷ್ಮೀ ಪ್ರಾರ್ಥನೆ ಮಾಡೋದ್ರಿಂದಾಗಿ ಲಕ್ಷ್ಮಿಯ ಅನುಗ್ರಹ ಉಂಟಾದರೆ ಮನಸ್ಸು ಕೂಡ ಅರಳುತ್ತೆ. ಅಲ್ಲಿ ಎಲ್ಲಿ ಅರಳುವಿಕೆ ಇದೆಯೋ ಅಲ್ಲಿ ಲಕ್ಷ್ಮಿ ಇದೆ ಅಲ್ವಾ. ಈ ದೃಷ್ಟಿಯಲ್ಲಿ ಲಕ್ಷ್ಮಿ ಆರಾಧನೆ ಮಾಡಬೇಕು. ಮಂಗಳವಾರವೂ ಆಗಿದೆ. ಈ ದಿವಸ ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಡಿ. ನೋಡಿ, ನಾವು ಸುಮ್ಮನೆ ರೂಪ ಸ್ವರೂಪದಿಂದ ವ್ಯತ್ಯಾಸಗಳನ್ನು ಹುಡುಕೋದು ಅಲ್ಲ. ಲಕ್ಷ್ಮಿ, ಸರಸ್ವತಿ ಹಾಗೂ ನಮ್ಮ ದುರ್ಗೆ, ಪಾರ್ವತಿ ಮೂರು ದೃಷ್ಟಿಯಲ್ಲಿ ನಾವು ಸಾಮಾನ್ಯವಾಗಿ ಸಾಮಾನ್ಯ ಜನರ ಬೇಕಾಗುತ್ತೆ. ಯಾಕೆಂದರೆ ಒಂದು ನಮ್ಮ ಕಣ್ಮುಂದೆ ಇಂಥದ್ದೊಂದು ಚಿತ್ರಣ ಇದ್ದರೆ ಓಹೋ ಇದು ಇದು ಅಂತ ಒಂದು ಒಂದು ಧಾರೆ ಹರಿಲಿಕ್ಕೆ ಸಹಾಯವಾಗತ್ತೆ. ಆ ಆ ಮಟ್ಟಕ್ಕೆ ಬೇಕು ಅದು. ಆ ದೃಷ್ಟಿಯಲ್ಲಿ ಈ ದಿವಸ ಚಂದ್ರನಿಗೆ ಗೌರಿಯ ಆರಾಧನೆಯನ್ನು ಹೇಳಿದೆ. ಹೀಗಾಗಿ ಮಹಾಲಕ್ಷ್ಮಿ ಹಾಗೂ ಮಹಾಪಾರ್ವತಿ, ಆ ಪಾರ್ವತಿ ಅವರಿಬ್ಬರ ಆರಾಧನೆ ಮಾಡುವುದರಿಂದ ನಮಗೆ ಚಂದ್ರನ ಅನುಗ್ರಹ ಉಂಟಾಗುತ್ತೆ. ಹೀಗಾಗಿ ದಿವಸ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಡಿ. ಆ ಎರಡೂ ಅನುಗ್ರಹದಿಂದಾಗಿ ನಿಮಗೆ ಮನೋಬಲ, ಆ ಒಂದು ಮನಸ್ಸಿನ ಉತ್ಕೃಷ್ಟತೆಗೆ ಲಕ್ಷ್ಮಿ ಬಂದು ಒಲಿತಾಳೆ ನಿಮಗೆ. ಪ್ರಾರ್ಥನೆ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.